karnataka bandh ವಿಚಾರಕ್ಕೆ ಸಂಬಂಧಪಟ್ಟಂತೆ vatal nagaraj ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ದಾರೆ. ಏನ್ ಹೇಳ್ತಿದ್ದಾರೆ ಕೇಳೋಣ ಬನ್ನಿ.
ಟೌನ್ ಹಾಲಿಂದ ಫ್ರೀಡಂ ಪಾರ್ಕ್ ಮೆರವಣಿಗೆ. ಒಂದು ಹೇಳ್ತೀನಿ, ಯಾರು ಇದ್ರ ಬಗ್ಗೆ ಸಾರ್ವಜನಿಕವಾಗಿ ಬೇರೆ ಬೇರೆ ಅರ್ಥದಲ್ಲಿ ಮಾತಾಡಬೇಡಿ, ಬೇರೆ ಬೇರೆ ಟೀಕೆ ಮಾಡೋಕ್ಕೆ ಹೋಗಬೇಡಿ. ಇದು ನಾಡಿನ ಒಂದು ಅದ್ಭುತವಾದಂಥ ಬಂದ್. ಯಾರು ಅಭಿಮಾನದ ಮೇಲೆ ಮಾತನಾಡಿ, ಈ ಸಾರ್ವಜನಿಕ ಜಾಲತಾಣದಲ್ಲಿ ಏನೇನೋ ಮಾತಾಡಕ್ಕೆ ಹೋಗಬೇಡಿ. ನೇರವಾಗಿ ಕನ್ನಡ ಪರ ನಿಲ್ಲಬೇಕು ಹೇಳಿ. ಎಲ್ಲ ಕನ್ನಡ ಪರ ಎಲ್ಲೆಲ್ಲೂ ನೀವು ಸಾಮಾಜಿಕ ಜಾಲತಾಣ ಸಂಪೂರ್ಣ ಇಪ್ಪತ್ತೆರಡರವರೆಗೆ ಯಾವ ಇದು ತೆಗೆದ್ರು ಬಂದ್ ಬಂದ್ ಬಂದ್, ಇಪ್ಪತ್ತೆರಡು ಬಂದ್, ಇಪ್ಪತ್ತೆರಡು karnataka bandh, ಇಪ್ಪತ್ತೆರಡು ಅಖಂಡ karnataka bandh.
Vatal Nagaraj ನೇತೃತ್ವದಲ್ಲಿ ಮಾರ್ಚ್ ಇಪ್ಪತ್ತೆರಡರಂದು ಕರ್ನಾಟಕ ಸಂಪೂರ್ಣವಾಗಿ ಸ್ತಬ್ಧ ಆಗತ್ತೆ. ಕಾರಣ ಎಂಇಎಸ್ ಪುಂಡರ ಹಾವಳಿ ಏನಿದೆಯಲ್ಲ, ಅವರ ವಿರುದ್ಧ karnataka bandh ಮಾಡೋದಕ್ಕೆ vatal nagaraj ಮುಂದಾಗಿದ್ದಾರೆ. ಮಾರ್ಚ್ ಇಪ್ಪತ್ತೆರಡನೇ ತಾರೀಕಿಗೆ ಕರ್ನಾಟಕ ಸಂಪೂರ್ಣವಾಗಿ ಬಂದಿರುತ್ತೆ. ಇವತ್ತು ಮಹತ್ವದ ಸಭೆಯನ್ನು ಮಾಡಲಾಗಿತ್ತು. ಆ ಸಭೆಯಲ್ಲಿ ತೆಗೆದುಕೊಂಡಿರುವಂತಹ ಮಹತ್ವದ ನಿರ್ಧಾರ, ಮಾರ್ಚ್ ಇಪ್ಪತ್ತೆರಡರಂದು karnataka bandh ಆಗಿರುತ್ತೆ. ಬಂದ್ಗೆ ಕರೆ ನೀಡಿದ್ದಾರೆ vatal nagaraj ಇಪ್ಪತ್ತೆರಡನೇ ತಾರೀಕಿಗೆ ಸಂಪೂರ್ಣವಾಗಿ. ಅಂದ್ರೆ ಇನ್ನು ಇಪ್ಪತ್ತೆರಡು ದಿನ ಟೈಮ್ ಇದೆ. ಬೆಳಗಾವಿಯಲ್ಲಿ ಎಂಇಎಸ್ ಪುಂಡರ ಅಟ್ಟಹಾಸ ಇರುವಂತಹ ಹಿನ್ನೆಲೆಯಲ್ಲಿ ಅವರನ್ನ ಬಿಸಿ ಮುಟ್ಟಿಸೋದಕ್ಕೆ ಬಂದ್ಗೆ ಯಶಸ್ಸಿಗೆ ಕರೆ ಕೊಟ್ಟಿದ್ದಾರೆ vatal nagaraj. ಪ್ರಮುಖವಾಗಿ ಈಗ ಕರ್ನಾಟಕ ಬಂದ್ಗೆ ಯಾವೆಲ್ಲ ಸಂಘಟನೆ ಸಾಥ್ ಕೊಡ್ತಾವೆ ಅನ್ನುವಂಥ ಪ್ರಶ್ನೆ. ಈಗ ಕರವೇ ನಾರಾಯಣ ಬಣಕ್ಕೂ ಕೂಡ ಕರೆ ಕೊಟ್ಟಿದ್ದೇನೆ ಅಂತ ಹೇಳಿದ್ರು. ಇಪ್ಪತ್ತೆರಡನೇ ತಾರೀಕಿಗೆ ಮಾರ್ಚ್ ಇಪ್ಪತ್ತೆರಡಕ್ಕೆ ಕರ್ನಾಟಕ ಸಂಪೂರ್ಣವಾಗಿ ಬಂದಿರುತ್ತೆ. ಕಂಡಕ್ಟರ್ ಕನ್ನಡದಲ್ಲಿ ಮಾತನಾಡುವಂತ ಹೇಳಿದಕ್ಕೆ ಪುಂಡರಿಂದ ಹಲ್ಲೆ ಆಗತ್ತೆ. ಹೇಡಿಗಳು ಮಾಡುವಂಥ ಕೆಲಸ ಅದು.
ತನ್ನ ಗ್ಯಾಂಗನ್ನು ಕರೆಸಿ ವಯಸ್ಸಾಗಿರುವಂಥ ಕಂಡಕ್ಟರ್ ಮೇಲೆ ಹಲ್ಲೆ ಆಗತ್ತೆ ಅಲ್ಲಿ ಬೆಳಗಾವಿಯಲ್ಲಿ. ಬೆಳಗಾವಿ ಅದು ಮಹಾರಾಷ್ಟ್ರ ಅಲ್ಲ. ಎಲ್ಲಿಯ ತನಕ ತಾಳ್ ತಾಳ್ಮೆಯಿಂದ ಇರಬೇಕು ಅಂತೇಳಿ, ಎಲ್ಲಿ ತನಕ ಸಹಿಸ್ಕೊಂಡಿರಬೇಕು ಅಂತ. ಇಪ್ಪತ್ತೆರಡನೇ ತಾರೀಕಿಗೆ ಮಾರ್ಚ್ ಏಳು ಅಥವಾ ಎಂಟನೇ ತಾರೀಕಿಗೆ ಬೆಳಗಾವಿ ಚಲೋ ಇರುತ್ತೆ. ಅದಾದ ನಂತರ ಇಪ್ಪತ್ತೆರಡನೇ ತಾರೀಕಿಗೆ karnataka bandh ಇರುತ್ತೆ.
ಮರಾಠಿಯವರನ್ನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.